ಹೇ ಹಾಯ್, ನಾನು ನಿಮ್ಮ Anthara. ಇವತ್ತು ಭಾರತದ ಅತ್ಯಂತ ದೊಡ್ಡ ಏರ್ಲೈನ್ಸ್ ಯಾವುದು? ಉತ್ತರ ಒಂದೇ, ಇಂಡಿಗೋ. ಆದರೆ ಈ ಯಶಸ್ಸು ಒಂದೇ ದಿನದಲ್ಲಿ ಬಂದಿದ್ದಲ್ಲ. ಬನ್ನಿ, ಇವತ್ತು ಇಂಡಿಗೋ ಇವಾಲ್ವ್ ಹೇಗಾಯಿತು, ಅದ್ರ ಗ್ರೋತ್ ಹೇಗಾಯಿತು ಅಂತ ನೋಡೋಣ. 2005ರಲ್ಲಿ ರಾಹುಲ್ ಭಾಟಿಯಾ ಮತ್ತು ರಾಕೇಶ್ ಗಂಗ್ವಾಲ್ ಅವರು ಇಂಡಿಗೋ ಏರ್ಲೈನ್ಸನ್ನು ಸ್ಟಾರ್ಟ್ ಮಾಡಿದರು. ಅವ್ರ ಗುರಿ ಒಂದೇ ಆಗಿತ್ತು, low cost, on time flight ಮತ್ತು ಸಿಂಪಲ್ ಸರ್ವಿಸನ್ನು ಪ್ಯಾಸೆಂಜರ್ಸ್ಗೆ ಕೊಡೋದು ಅವರ ಮೊದಲ ಗುರಿಯಾಗಿತ್ತು. 2006ರಲ್ಲಿ ಇಂಡಿಗೋ ತನ್ನ ಮೊದಲ ಫ್ಲೈಟ್ನ ಹಾರಿಸಿತ್ತು. ಆ ಟೈಮಲ್ಲಿ ಇಂಡಿಯಾದಲ್ಲಿ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಿದ್ದೀವಿ ಅಂದರೆ ಅವರೇ ಶ್ರೀಮಂತರು ಅನ್ನೋ ಒಂದು ಭಾವನೆ ಇತ್ತು. ಆದರೆ ಇಂಡಿಗೋ ಅದನ್ನು ಚೇಂಜ್ ಮಾಡ್ತು. ಇಂಡಿಗೋ ಬೇರೆ ಏರ್ಲೈನ್ಸ್ಗಳಿಗಿಂತ ಡಿಫ್ರೆಂಟಾಗಿ ವರ್ಕ್ ಮಾಡ್ತು. ಅದು ಯಾವ ಥರ ಅಂದರೆ, ಒಂದೇ ಥರದ ಫ್ಲೈಟ್ ಹಾರಿಸೋದಾಗಿರ್ಬೋದು, low cost model, on time performance, ಅನಗತ್ಯವಾಗಿ ಲಕ್ಸುರಿಯಸ್ನ ಮಾಡ್ತಿರ್ಲಿಲ್ಲ. ಇದರಿಂದಾಗಿ ಅವರಿಗೆ ಕಾಸ್ಟು ಕಮ್ಮಿ ಆಯಿತು ಮತ್ತು ಪ್ರಾಫಿಟ್ ಜಾಸ್ತಿ ಆಯಿತು. ಕೆಲವೇ ವರ್ಷಗಳಲ್ಲಿ ಇಂಡಿಗೋ ಇಂಡಿಯಾದ ಪ್ರಮುಖ ನಗರಗಳನ್ನು ಸಂಪರ್ಕ ಮಾಡ್ತು. ಪ್ಯಾಸೆಂಜರ್ಸ್ಗಳಲ್ಲಿ ನಂಬಿಕೆ ಅನ್ನೋದು ಹೆಚ್ಚಾಯಿತು. ಬೇರೆ ಏರ್ಲೈನ್ಸ್ಗಳು ನಷ್ಟದಲ್ಲಿದ್ದಾಗಲೂ ಇಂಡಿಗೋ ಪ್ರಾಫಿಟಲ್ಲೇ ಇತ್ತು. ನಿಧಾನವಾಗಿ ಇಂಡಿಗೋ ಇಂಡಿಯಾದ ನಂಬರ್ 1 ಏರ್ಲೈನ್ ಆಯಿತು. ಇಂಡಿಗೋ ಫ್ಲೈಟ್ಗೆ ತುಂಬ ಪ್ಯಾಸೆಂಜರ್ಸು ಟ್ರಾವೆಲ್ ಮಾಡಿದ್ರು. ಫ್ಲೈಟ್ ಸಂಖ್ಯೆ ಕೂಡ ಜಾಸ್ತಿ ಆಯಿತು. ಇದಾದಮೇಲೆ ಇಂಡಿಗೋ ಇಂಟರ್ನ್ಯಾಷನಲ್ ವೇಸ್ಗಳ ಕಡೆಗೂ ಕಾಲಿಡುತ್ತೆ. ಸೌತ್ ಏಷ್ಯಾ, ಯುರೋಪ್ ಕಡೆಗೂ ಇದರ ಹಾರಾಟ ಪ್ರಾರಂಭ ಆಗುತ್ತೆ. ಇವತ್ತು ಇಂಡಿಗೋ ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಹಾರಾಡ್ತಿದೆ. ಡಿಸಿಪ್ಲಿನ್, ಸಿಂಪ್ಲಿಸಿಟಿನೇ ಇಂಡಿಗೋ ಯಶಸ್ಸಿನ ರಹಸ್ಯವಾಗಿದೆ. ಆದರೆ ಇತ್ತೀಚೆಗೆ ಇಂಡಿಗೋದ ಹಲವಾರು ಫ್ಲೈಟ್ಗಳು ಕ್ಯಾನ್ಸಲ್ ಆಗಿದೆ. ಕಾರಣ ಏನಂದರೆ ಪೈಲಟ್ ಮತ್ತು ಕ್ರೂಗಳ ಕೊರತೆ ಇರ್ಬೋದು, DGCAನ ನ್ಯೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ಬೋದು, ಫ್ಲೈಟ್ನ ಟೆಕ್ನಿಕಲ್ ಪ್ರಾಬ್ಲಮ್ ಮತ್ತು ವೆದರ್ ಇಂಪ್ಯಾಕ್ಟ್ ಆಗಿರೋದ್ರಿಂದಾಗಿ ಫ್ಲೈಟ್ಗಳು ಕ್ಯಾನ್ಸಲ್ ಆಗಿದೆ. ಇದರಿಂದಾಗಿ ಪ್ರಯಾಣಿಕರು ಸ್ವಲ್ಪ ತೊಂದರೆನ ಅನುಭವಿಸಿದ್ದಾರೆ. ಆದರೆ ಏರ್ಲೈನ್ಸ್ ಅವರು ಪ್ಯಾಸೆಂಜರ್ಸ್ಗಳಿಗೆ ಅವರ ಅಮೌಂಟನ್ನು ರೀಫಂಡ್ ಮಾಡೋ ಬಗ್ಗೆ ಹೇಳಿದ್ದಾರೆ. ದೊಡ್ಡ ಏರ್ಲೈನ್ಸ್ಗಳಾದರೂ ಸವಾಲುಗಳು ಅನ್ನೋದು ಇದೆ. ಇಲ್ಲಿ ಪ್ಯಾಸೆಂಜರ್ಸ್ಗಳು ತಮ್ಮ ರೈಟ್ಸ್ಗಳನ್ನು ತಿಳ್ಕೊಳೋದು ತುಂಬ ಮುಖ್ಯ ಆಗಿರುತ್ತೆ. ಇವತ್ತಿನ ಇಂಡಿಗೋ ದೊಡ್ಡ domestic market share, expanding international network. ಆದರೆ 2025ರ ಕ್ರೈಸಿಸ್ ಅದರ ಔಟ್ಲುಕ್ಕನ್ನು ಮತ್ತೆ ಥಿಂಕ್ ಮಾಡೋ ಹಾಗೆ ಮಾಡಿದೆ. ಮುಂದಿನ ದಿನಗಳಲ್ಲಿ ಬೆಟರ್ ಪ್ಲ್ಯಾನಿಂಗ್ ಮತ್ತು ಕ್ರೂ ಮ್ಯಾನೇಜ್ಮೆಂಟ್ ಬಗ್ಗೆ ಫೋಕಸ್ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ ಆಗಿದೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಅದನ್ನು ಕಮೆಂಟ್ ಮೂಲಕ ತಿಳಿಸಿ.